ಆ ನೋವುಗಳನ್ನ ನಿಮ್ಮ ಗಮನಕ್ಕೆ ತರ್ತಾ ಇದೀವ್ರಿ.
ಯಡಿಯೂರಪ್ಪ ತಮ್ಮನ್ನ ಹತ್ತಿರದಿಂದ ನೋಡಿದೀವಿ, ತಮ್ಮ ಕಾರ್ಯವೈಖರಿ ನೋಡಿದೀವಿ ಸರ್.
ಬರ್ತಿದೀವಿ
ತಾವು ಸ್ಪಂದನೆ ಮಾಡ್ತೀವಿ ಅಂತ ಒಂದು ಐದು ನಿಮಿಷ ಕೂತ್ಕೊಂಡು ತಮಗೆ ಪ್ರೀತಿಯಾಗಿ ಹೇಳ್ತಾ ಇದೀವಿ ಒಂದು ಎಲ್ಲ- ಸರ್ ಏನಿಲ್ಲ ಸರ್ ಇವತ್ತು
ಆಲೂಗಡ್ಡೆ ಐತೆ ಅಲ್ಲಿ ಚಿ ಅಲ್ಲಿ ನನ್ ನನ್ನ ಹೆಸರು ಚೀರ್ತಾರ.
ಸರ್ ಹಂಗಲ್ಲ ಸರ್ ಇವತ್ತು ಸರ್ ಇಲ್ಲ, ಸಿಂಪಲ್ ಆಗಿ ಎರಡೇ ಪಾಯಿಂಟ್ ಹೇಳಿ ಸರ್, ಐದೇ ನಿಮಿಷ ಮುಗಿಸ್ತೇನೆ ಸರ್.
ಅದಕ್ಕೆ ನಿನ್ನ ಮನವಿ ಕೊಟ್ಟು. ಹಾ.
ಇವತ್ತು ಸಿದ್ದರಾಮಯ್ಯ ಅವರು ಈ ಮಾನದಂಡ ಕಠಿಣ ನೀತಿಯಿಂದ ಯಾವ ಪತ್ರಕರ್ತರಿಗೆ ಇವತ್ತು ಹದಿನಾರು ಕೋಟಿ ಮೀಸಲಿಟ್ಟರು ಒಬ್ಬರಿಗೂ ಸಿಗ್ತಾ ಇಲ್ಲ ಸವಲತ್ತು. ಇವತ್ತು ಬಹಳಷ್ಟು ಕಠಿಣ ಪರಿಸ್ಥಿತಿ ನಮ್ಮ ಪತ್ರಕರ್ತರಿಗಿದೆ. ಆ ಮಾನದ ನಮಗೆ ಏನ್ ಬೇಕು ಮಾನದಂಡ, ಆರ್ ಎನ್ ಐ ಕಾಪಿ ನಮಗೆ ಸೆಂಟ್ರಲ್ ಇಂದ ಬರ್ತಾ ಅದು ಸಾಕು. ಆಮೇಲೆ ನಮ್ಮ ಸಂಚಿಕೆಗಳು ಏನಿದಾವೆ ತಗೊಳ್ಳಿ. ಇದ್ರ ಜೊತೆಗೆ ನಮ್ಮ ಸಂಪಾದಕರು ಮಾಲೀಕರು ಏನ್ ಕೊಡ್ತಾರೆ, ಆ ಗುರುತಿನ ಪತ್ರಗಳ ಆದೇಶ, ಇವು ಸಾಕು, ಇವು ಮೂರು. ಇನ್ನು ಉಳಿದಿದ್ದಂಥದ್ದು ಇವತ್ತು ಮಹಿಳೆಯರಿಗೆ ಹದಿನೆಂಟು ನೂರು ಕೋಟಿ ವರ್ಷ ಪೂರ್ತಿ ರಾಜ್ಯಕ್ಕೆ, ಆ, ಇಡೀ ರಾಜ್ಯಾದ್ಯಂತ ಓಡಾಡಕ್ ಕೊಟ್ಟಿರಿ. ಇವತ್ತು ನಾವು ಕೇಳ್ತಿರೋದು ಹತ್ತು ಸಾವಿರ ಪತ್ರಕರ್ತರು ಕೇವಲ ಮೂವತ್ತು ಕೋಟಿ ವರ್ಷಕ್ಕೆ. ಹದಿನೆಂಟು ನೂರು ಕೋಟಿ ಕೊಡಕ್ಕಾಗತ್ತೆ ಸಿದ್ದರಾಮಯ್ಯ ಅವರಿಗೆ? ಸಾಮಾಜಿಕ ಅಧಿಕಾರರಾಗಿ ಹದಿನೈದು ಬಜೆಟ್ ಮಂಡಿಸಿದ್ದಾರೆ. ಇವತ್ತು ಪತ್ರಕರ್ತರು ಹಗಲು ರಾತ್ರಿ ನಿಮ್ಮ ಸರ್ಕಾರ ಬರಕ್ಕೆ ಹಗಲು ರಾತ್ರಿ ನಾವು ಫೈಟ್ ಮಾಡ್ತೀವಿ. ಇಷ್ಟು ತರ ಮಾಡಕ್ ಇದೇನ್ ದೊಡ್ಡ ವಿಚಾರ ಅಲ್ಲ ಮೂವತ್ತು ಕೋಟಿ. ಅದಕ್ಕೆ ದಯಮಾಡಿ ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳಿ, ನಮ್ಮ ಪತ್ರಕರ್ತರಿಗೆ ನ್ಯಾಯ ಏನ್ ಬೇಕು ಓಡಾಡಕ್ಕೆ ಜಿಲ್ಲಾ ಮಟ್ಟದಲ್ಲಿ ನಾವು ಕೇಳ್ತಿರೋದು. ನಾವೇ ನಮ್ಮ ಅತ್ತೆ ಮನೆಗೆ ನಮ್ಮ ಹೆಂಡತಿ ಮನೆಗೆ ಓಡಾಡಕ್ ಕೇಳ್ತಾ ಇಲ್ಲ. ಸರ್ಕಾರ ಸಾರ್ವಜನಿಕರ ಮಧ್ಯೆ ಸೇತುವೆ ಆಗಿ ನಾವು ಕೆಲಸ ಮಾಡಕ್ಕಾಗಿ ಕೇಳ್ತಾ ಇದೀವಿ. ಈ ನ್ಯಾಯಯುತ ಬೇಡಿಕೆ ಏನಿದೆ ಇದೊಂದು ನಮಗೆ ಅಲ್ಲಿ ಹೇಳ್ಬಿಟ್ಟು ಮುಚ್ಕೊಡಿ ಒಂದು. ಎರಡನೇದು ಪತ್ರಕರ್ತರ ರಕ್ಷಣಾ ಕಾಯ್ದೆ ನಾವು ಕೇಳಕ್ಕಿಂತ ಮುಂಚೆನೆ ಸರ್ಕಾರ ನಮಗೆ ಕೊಡ್ಬೇಕಾಗಿತ್ತು. ಇವತ್ತು ವಕೀಲರುಗಳಿಗೆ ಕಳೆದ ಆರು ತಿಂಗಳಿಂದ ಅವ್ರು ತಗೊಂಡ್ರು, ಸರ್ಕಾರಿ ನೌಕರರು ಅವರು ತಗೊಂಡಿದ್ದಾರೆ, ವೈದ್ಯರುಗಳು ಅವ್ರು ತಗೊಂಡಿದ್ದಾರೆ. ಇವತ್ತು ಸಮಾಜದಲ್ಲಿ ಮಾರಣಾಂತಿಕ ಹಲ್ಲೆ ಕೊಲೆಗಳು ಆಗೋದು, ಬೆದರಿಕೆ ಆಗೋದು ಪತ್ರಕರ್ತರಿಗೆ. ಇವತ್ತು ನಾವು ಕೇಳಕ್ಕಿಂತ ಮುಂಚೆನೆ ತಮ್ಮ ಸರ್ಕಾರ ಇವತ್ತು ಸಿದ್ದರಾಮಯ್ಯರು ಜನಪರ ಅಂತೀವಿ ಕೊಡ್ಬೇಕಾಗಿತ್ತು. ಇವತ್ತು ನಮ್ಮ ಪತ್ರಕರ್ತರು ರೋಡ್ಗಿಳೆವರೆಗೆ ಇವತ್ತು ಬಿಡಬಾರ್ದಾಗಿತ್ತು ಸಿದ್ದರಾಮಯ್ಯರು. ಆಗಿದೆ, ಇದು ಆಗೋದು ಬೇಡ. ನಾನು ಜನವರಿ ಒಳಗಡೆ ತಮ್ಮ ಸರ್ಕಾರಕ್ಕೆ ಮನವಿ ಮಾಡಿ ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ, ಜನವರಿ ಎಂಡಿಂಗ್ ಒಳಗಡೆ ಈ ಬಸ್ ಪಾಸ್ ವಿಚಾರ ಏನಾದರೂ ನಾವು ಕೇಳಿದ ಮಾ ಆಗದ ಇದ್ರೆ ಫೆಬ್ರವರಿಯಲ್ಲಿ ಹೈಕೋರ್ಟಲ್ಲಿ ರಿಟ್ ಫೈಲ್ ಒಂದು, ಒರಿಜಿನಲ್ ಸೂಟು ಸಿವಿಲ್ ಕೋರ್ಟಲ್ಲಿ ಒಂದು, ಸರ್ಕಾರದ ವಿರುದ್ಧ ನಮ್ಮ ಕಾನಿಪ ಧ್ವನಿಯಿಂದಾಗಿ ಸರ್ಕಾರನ ಅಲ್ಲಿ ಕರೆಸೋದು ಖಚಿತ ಅಂತ ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ಮಲ್ಲಿಕಾರ್ಜುನ್ ಬಂಗ್ಲೆ ಅವರಿಗೆ, ಮಲ್ಲಿಕಾರ್ಜುನ್ ಬಂಗ್ಲೆ ಅವರಿಗೆ, ಮಲ್ಲಿಕಾರ್ಜುನ್ ಬಂಗ್ಲೆ ಅವರಿಗೆ.
ಹಿಂದೆ ಬರ್ರಿ. ಸ್ವಲ್ಪ ಸ್ವಲ್ಪ ಹಿಂದೆ ಬರ್ರಿ.
ಸರಿ ಸರಿ.
ಸರ್ ಮಧ್ಯಾಹ್ನ ಮೂರು ಗಂಟೆ.